ವಿಶ್ವದ ಶ್ರೀಮಂತ T twenty league I P L ಟೂರ್ನಿಯಲ್ಲಿ ಮಂಗಳವಾರ ಹೊಸ ಇತಿಹಾಸ ನಿರ್ಮಾಣವಾಗಿದೆ. ಅಹಮದಾಬಾದಿನ ನರೇಂದ್ರ ಮೋದಿ ಸ್ಟೇಡಿಯಂ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗ್ತದೆ. IPL ಹದಿನೆಂಟನೇ ಆವೃತ್ತಿಯ ಈ ಒಂದು ಕಾದಾಟದಲ್ಲಿ ರಾಯಲ್ ಚಾಲೆಂಜ್ ಬೆಂಗಳೂರು ಮತ್ತು PANJAB ಕಿಂಗ್ಸ್ ತಂಡಗಳ ನಡುವೆ ಮುಖಾಮುಖಿಯಾಗಿದ್ದು, ಯಾರೇ ಗೆದ್ದರೂ ಹೊಸ ಚಾಂಪಿಯನ್ ಉದಯವಾಗ್ತಾರೆ. ಒಂಬತ್ತು ವರ್ಷಗಳ ಬಳಿಕ ಮತ್ತು ಒಟ್ಟಾರೆ ನಾಲ್ಕು ಬಾರಿ ಫೈನಲ್ಗೇರಿರುವ RCB ತಂಡ ಕಪ್ ಗೆಲುವಿನ ಹದಿನೆಂಟು ವರ್ಷಗಳ ಕಾಯುವಿಕೆಗೆ ಅಂತ್ಯ ಹಾಡುವ ಹಂಬಲದಲ್ಲಿದೆ. ಭಾರತೀಯ ಕ್ರಿಕೆಟ್ನ ಸ್ಟಾರ್ ಬ್ಯಾಟರ್ ವಿರಾಟ್ ಕೊಹ್ಲಿ ಸರಿಸುಮಾರು ಹದಿನೆಂಟು ಸರಿಸುಮಾರು ಎರಡು ದಶಕಗಳ ಮೊಟ್ಟ ಮೊದಲ ಬಾರಿಗೆ IPL ಟ್ರೋಫಿಯನ್ನು ಎತ್ತಿ ಹಿಡಿಯುವ ತವಕದಲ್ಲಿದ್ದಾರೆ. RCB ಅಭಿಮಾನಿಗಳಂತೂ ಈ ವಿಜಯೋತ್ಸವದ ಜಾತ್ರೆನ ನೋಡಲು ತುದಿಗಾಲಲ್ಲೇ ನಿಂತಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅತ್ತ PANJABಗೂ ಇದು ಹದಿನೆಂಟು ವರ್ಷಗಳ ಕನಸು ನನಸಾಗಿಸುವ ಅವಕಾಶ. ಎರಡನೇ ಮತ್ತು ಹನ್ನೊಂದು ವರ್ಷಗಳ ಬಳಿಕ ಫೈನಲ್ಗೇರಿರುವ PANJAB ತಂಡ ಶ್ರೇಯಸ್ ಅಯ್ಯರ್ ಸಾರಥ್ಯದಲ್ಲಿ ಚೊಚ್ಚಲ ಟ್ರೋಫಿ ಗೆಲುವಿನ ಗೆಲುವಿನ ಕಾತರದಲ್ಲಿದೆ. ಹೀಗಾಗಿ ಈ ಬಾರಿ ಜಿದ್ದಾಜಿದ್ದಿನ ಆಟ ಅಂದ್ರೆ ತಪ್ಪೇ ಆಗ್ಲಿಕ್ಕಿಲ್ಲ. RCBಗೆ ಇದು ಹದಿನೆಂಟನೇ ಆವೃತ್ತಿ ಎಂದಾಗಲೇ RCB ಅಭಿಮಾನಿಗಳ ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ ಕೂಡ ಹದಿನೆಂಟು ಮತ್ತು ಈ ಸಲ ಕಪ್ ನಮ್ಮದೇ ಅಂತ ಜೋರಾಗಿ ಕೂಗಿ ಹೇಳ್ತಾ ಇದ್ದಾರೆ. ಆದರೆ ಈ ಘೋಷವಾಕ್ಯ ನಿಜವಾಗ್ಬೇಕು ಅಂದ್ರೆ ಈಗ ಒಂದೇ ಒಂದು ಗೆಲುವು ಬೇಕಾಗಿದೆ. IPL ನ ಮೊದಲ ಆವೃತ್ತಿಯಿಂದಲೂ ಒಂದೇ ತಂಡಕ್ಕೆ ನಿಷ್ಠೆಯಿಂದ ಆಡ್ತಾ ಇರುವ ಏಕೈಕ ಆಟಗಾರ ಅಂದ್ರೆ ವಿರಾಟ್ ಕೊಹ್ಲಿಗೆ ಈ ಟ್ರೋಫಿ ಗೆಲುವಿನ ಪ್ರತಿಫಲ ಸಿಗ್ಲೇಬೇಕಾಗಿದೆ ಸ್ನೇಹಿತರೆ ಎಂಬುದು ಅಭಿಮಾನಿಗಳ ಆಸೆ ಕೂಡ ಮತ್ತು ಆಶಯ ಆಗಿದೆ. ಹಾಲಿ RCBಗೆ ಬ್ಯಾಟಿಂಗ್ ನಲ್ಲಿ ಉಪಯುಕ್ತ ಕೊಡುಗೆ ನೀಡುತ್ತಾ ಬಂದಿರುವ ಕೊಹ್ಲಿ ತಂಡದ ಗರಿಷ್ಠ ಸ್ಕೋರರ್ ಕೂಡ ಕೊಹ್ಲಿ ಆಗಿದ್ದಾರೆ. ಇವರಿಗೆ ಫಿಲ್ ಫಿಲ್ ಸಾಲ್ಟ್, ರಜತ್ ಪಾಟೀದಾರ್, ಜಿತೇಶ್ ಜಿತೇಶ್ ಶರ್ಮಾ ಉತ್ತಮ ಬೆಂಬಲ ನೀಡುವ ಜೊತೆಗೆ ಬೌಲಿಂಗ್ನಲ್ಲಿ ಆಸೀಸ್ ವೇಗಿ ಜೋಶ್ ಜೋಶ್ ಹ್ಯಾಸಲ್ವುಡ್, RCBಯ ಟ್ರಂಪ್ ಕಾರ್ಡ್ ಎಂದೆನಿಸಿದ್ರೆ ಕೃಣಾಲ್ ಪಾಂಡ್ಯ, ಭುವನೇಶ್ವರ್, ದಯಾಳ್ ಶರ್ಮಾ ಉತ್ತಮ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಲೀಗ್ ಪಂದ್ಯದಲ್ಲಿ ಒಮ್ಮೆ ಮಾತ್ರ ಅಲ್ಲ, ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲೂ PANJAB ಎದುರು ಬಲಿಷ್ಠ ನಿರ್ವಹಣೆಯನ್ನ ತೋರಿ ಏಕಪಕ್ಷೀಯ ಗೆಲುವು ದಾಖಲಿಸಿದ RCB ಈ ಸಲ ಯಾರೇ ಟ್ರೋಫಿ ಗೆದ್ರು ಖುಷಿ ಪಡುವ ಇನ್ನೊಂದು ಅಂಶ ಇದೆ. RCB ಈ ಲೀಗ್ನ ಗೆಲ್ಲಿ ಅನ್ನೋದೇ ನಮ್ಮ ಆಶಯ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದರಲ್ಲಿ ಇನ್ನೊಂದು ವಿಶೇಷವಾದ ಒಂದು ವಿಷಯ ಕೂಡ ಇದೆ. ಈ ಸಲ ಈ ಟ್ರೋಫಿನ ಯಾರೇ ಗೆದ್ರು ಕರ್ನಾಟಕದ ಇಬ್ಬರು ಕ್ರಿಕೆಟಿಗರೇ ಅದಕ್ಕೆ ಮುತ್ತಿಡುವ ಮತ್ತು ಎತ್ತಿ ಹಿಡಿಯುವ ಅವಕಾಶ ಇದೆ ಅಂದ್ರೆ ತಪ್ಪಾಗಲ್ಲ. R C B, Punjab ಎರಡು ತಂಡಗಳಲ್ಲಿ ತಲಾ ಇಬ್ಬರು ಕನ್ನಡಿಗ ಆಟಗಾರರಿದ್ದಾರೆ. ಮಯಾಂಕ್ ಅಗರ್ವಾಲ್, ಮನೋಜ್ ಭಾಂಡಗೆ R C B ತಂಡದಲ್ಲಿದ್ರೆ ವೈಶಾಖಿ ಜಯಕುಮಾರ್, ಪ್ರವೀಣ್ ದುಬೆ PANJAB ತಂಡದಲ್ಲಿ ಆಡುವ ಕನ್ನಡಿಗ ಆಟಗಾರರಾಗಿದ್ದಾರೆ. ಹಾಗಾಗಿ ಈ ಬಾರಿ ಯಾರೇ ಗೆದ್ರು ಕರ್ನಾಟಕಕ್ಕೆ ಅದು ಒಂದು ಹೆಮ್ಮೆ ಅನ್ಸಿದ್ರು ಇಬ್ಬರು ಕನ್ನಡಿಗರು ಸಹಿತ ಕಪ್ನ ಕೈಯಲ್ಲಿ ಹಿಡಿದು ಕುಣಿಯುವ ಒಂದು ಸಂದರ್ಭ ಬರ್ಲಿ. ಏನೇ ಆಗ್ಲಿ ಈ ಬಾರಿ R C B ಗೆಲ್ಲಿ ಅಂತ ಹಾರೈಸೋಣ. All the best R C B ತಂಡಕ್ಕೆ ಅಂತ Mitra Samaja Digital news ತಂಡದಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ. R C B ಗೆಲುವಿಗೆ ಮತ್ತೊಮ್ಮೆ ಎಲ್ಲರೂ ಪ್ರಾರ್ಥಿಸೋಣ. ಜೈ.
Namaskar to all of you. Last eighteen years, we are waiting for a great day. eighteen years of great passion and unwavering dedication. And now the moment has arrived. As our Royal Challengers Bangalore step into the field of final, known the entire state stands behind all of you with pride and belief. Please carry on. This is not just a jersey, but the dream of millions. We are with you. Karnataka is with you. Go bring the trophy home, boys. Karnataka stands on behalf of government. I would like to wish you all the best. The entire Karnataka, millions of people are waiting for the trophy. I hope you bring us. Let us enjoy. Let us wish you all the best. Thank you.
Greatness सिर्फ सोच से नहीं बनती, सही चॉइस से बनाई जाती है, जैसे हार्ड वर्क।
स्मरण रहे, या तो तुम में भय वास कर सकता या मैं और मेरी शक्ति। जब भी तुम भयभीत होते हो तो तुम अपने अंदर वास कर रही मेरी शक्ति से अधिक महत्व अपने भय को दे रहे हो। यदि तुम्हें मुझ पर पूर्ण विश्वास है तो संकट पड़ने पर मेरा नाम लेकर हर संभव प्रयास करने का सामर्थ्य अवश्य पाओगे।